ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಗ್ರಾಮ ಆಡಳಿತಾಧಿಕಾರಿಗಳ ಅನಿರ್ದಿಷ್ಟ ಅವಧಿ ಮುಷ್ಕರ. ಧಾರವಾಡ ಜಿಲ್ಲೆಯ ಕಲಘಟಗಿಯ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಮುಷ್ಕರವನ್ನು ಕೈಗೊಳ್ಳಲಾಗಿತ್ತು. ವಿವಿಧ ಬೇಡಿಕೆಗಳನ್ನು ಈಡೇರಿಸದೇ ಇದ್ದಲ್ಲಿ ರಾಜ್ಯ ಮಟ್ಟದ ಹೋರಾಟವನ್ನು ಕೈಗೊಳ್ಳುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಲಾಯಿತು. ರಾಜ್ಯದ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಪ್ರತಿಭಟನೆಯನ್ನ ಮಾಡಲಾಯಿತು. ಇನ್ನು ಕಂದಾಯ ಇಲಾಖೆಯಿಂದ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸಿರುವ ಹಾಗೂ ಕೆಳಕಂಡ ಎಲ್ಲ ವೆಬ್ ಮೊಬೈಲ್ ತಂತ್ರಾಂಶಗಳಾದ ಸಂಯೋಜನೆ, ಆಫೀಸ್ ಆಧಾರ್ ಸೀಡ್, ಲೈಟ್ ಸೀಡಿಂಗ್ ಹೀಗೆ ಅನೇಕ ಆ್ಯಪ್ಗಳ ಒಂದು ಒತ್ತಡ ಹೆಚ್ಚಾಗಿದೆ. ಈ ಒಂದು ಮೇಲ್ಕಂಡಂತೆ ಅಭಿವೃದ್ಧಿಪಡಿಸಿರುವ ಮೊಬೈಲ್ ವೆಬ್ ತಂತ್ರಾಂಶಗಳ ಮೂಲಕ ಕರ್ತವ್ಯ ನಿರ್ವಹಿಸ್ತಾ ಇರುವುದರಿಂದ ಹಾಗೂ ಸಿ ವೃಂದದ ನೌಕರರು ಹತ್ತು ಪಟ್ಟು ಕೆಲಸದ ಜವಾಬ್ದಾರಿಯನ್ನು ವಹಿಸ್ತಾ ಇರುವುದರಿಂದ ಗ್ರಾಮಾಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನೀಡುವಂತೆ ಈ ಸಂದರ್ಭದಲ್ಲಿ ಆಗ್ರಹಿಸಲಾಯಿತು. ಇನ್ನು ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕದಿರಲು ಹಾಗೂ ಮೆಮೊ ಹಾಕುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಸೂಕ್ತ ಆದೇಶವನ್ನು ನೀಡಬೇಕು ಅಂತ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ಗ್ರಾಮ ಲೆಕ್ಕಾಧಿಕಾರಿಗಳು ಹಾಗೂ ಶಿಕ್ಷಕರ ಸಂಘದ ನೌಕರರ ಸಂಘದ ಸಂಘಟನೆಗಳು ಬೆಂಬಲವನ್ನು ಸೂಚಿಸಿದವು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, ಧಾರವಾಡ.
ಅಧಿಕಾರಿಗಳ ಸಂಘಕ್ಕೆ, ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಸಂಘಕ್ಕೆ, ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ, ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘಕ್ಕೆ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘ ಬೆಂಗಳೂರು ಜಿಲ್ಲಾ ಘಟಕ ಧಾರವಾಡ ತಾಲೂಕು ಘಟಕ ಕಲಘಟಗಿ ವತಿಯಿಂದ ಇಂದು ಕರ್ನಾಟಕ ಗ್ರಾಮಾಡಳಿತಾಧಿಕಾರಿಗಳು ಇಡೀ ರಾಜ್ಯದಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ರಾಜ್ಯದಾದ್ಯಂತ ಕೈಗೊಂಡಿದ್ದೀವಿ. ನಮ್ಮ ಸೇವಾ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ಮೊಬೈಲ್ ತಂತ್ರಾಂಶಗಳನ್ನು ಅಭಿವೃದ್ಧಿಪಡಿಸಿ ನಮ್ಮ ಮೇಲೆ ಹೇರಲಾಗುತ್ತಿರುವ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವ ನಿಟ್ಟಿನಿಂದ ಹಾಗೂ ಹಲವಾರು ಪ್ರಮೋಷನ್ ಆಗಿರ್ಬೋದು, ಮತ್ತು ವೇದ ಟ್ರಾನ್ಸ್ಫರ್ ವಿಷಯದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳು, ಮತ್ತು ನಮ್ಮ ಫೀಲ್ಡ್ ಸಮಯದಲ್ಲಿ ಅನುಭವಿಸ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ನಮಗೆ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು. ಒಂದು ಆಫೀಸ್ ಇಲ್ಲ, ಚಾವಡಿ ಇಲ್ಲ, ಒಂದು ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಇಂಥ ಹಲವಾರು ಸಮಸ್ಯೆಗಳು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ದಿನನಿತ್ಯ ಅನುಭವಿಸ್ತಾ ಇದ್ದೀವಿ. ಈ ಸಲುವಾಗಿ ಈ ಎಲ್ಲ ಬೇಡಿಕೆಗಳು ಈಡೇರುವ ಈಡೇರುವವರೆಗೂ ನಮ್ಮ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ.
ಧನ್ಯವಾದಗಳು.
ಗ್ರಾಮಾಡಳಿತಾಧಿಕಾರಿಗಳ ತಾಲೂಕು ಸಂಘದಿಂದ ಅಷ್ಟೇ ಅಲ್ಲದೆ ಟೋಟಲ್ ರಾಜ್ಯದ ರಾಜ್ಯದಲ್ಲಿರುವಂಥ ಎರಡು ನೂರ ನಲವತ್ತೆಂಟು ತಾಲೂಕುಗಳು, ಎರಡು ನೂರ ನಲ ಟೋಟಲ್ ನಾವು ಹತ್ತು ಸಾವಿರ ಗ್ರಾಮಾಡಳಿತಾಧಿಕಾರಿಗಳಿದ್ದೀವಿ ಸರ್.
ಹೆಚ್ಚು ಗ್ರಾಮ
ಎಲ್ಲರೂ ಮಾಡ್ತಾ ಇದೀವಿ ಸರ್. ಮೂಲ ಸೌಕರ್ಯಗಳಾದ ಕನಿಷ್ಠ ಪಕ್ಷ ಒಂದು ಪೆನ್ನಿಂದ ಹಿಡಿದು ಒಂದು ಪೆನ್ನಿಂದ ಹಿಡಿದು ನಾವು ಕುಂದ್ರೋ ಆಫೀಸ್ ಮಟ್ಟನೂ ನಮ್ದು ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಗೌರ್ಮೆಂಟಿಂದ ಒದಗಿಸಿಲ್ಲ ಸರ್. ಅಷ್ಟೇ ಅಲ್ಲದೆ ಯಾವುದೇ ಒಂದು ಕೆಲಸ ಮಾಡೋ ಮುಂದೆನೂ ಕೂಡ ಒತ್ತಡ ಹೇರಿ ಬರೀ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡೇನೆ ನಮಗೆ ಕೆಲಸ ತಗೋತಾರೆ ನಮ್ಮ ಕಡೆಯಿಂದ. ಆದ್ರೆ ಮೂಲ ಸೌಕರ್ಯಗಳು ಕೊಡಲ್ಲ. ಅದ್ರ ಸಂಬಂಧಪಟ್ಟಂಗೆ ಎಲ್ಲರೂ ಅದ್ರ ಬಗ್ಗೆ ಯೋಚನೆ ಮಾಡಬೇಕು.
ಬ್ಲ್ಯಾಕ್ ಮೇಲ್ ಯಾರು ಮಾಡ್ತಾರ್ರಿ?
ಮೇಲಾಧಿಕಾರಿಗಳು ನೀವು ಈ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮಗೆ ಇದಾಗತ್ತೆ ಇದಾಗತ್ತೆ ಬರೀ ಬ್ಲಾಕ್ ಮೇಲ್ ಮಾಡ್ಕೊಂಡ್ರೆ ಇದು ಮಾಡ್ತಾರೆ ಹೊರತು ನಮ್ದು ಯಾವುದೇ ರೀತಿ ಮೂಲ ಸೌಕರ್ಯ ಕೊಡಲ್ಲ. ಇದೇ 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 ಸಂಬಂಧಪಟ್ಟಂಗೆ ಎಷ್ಟೋ ಗ್ರಾಮ ಆಡಳಿತಾಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸರ್, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸರ್. ಈಗ ನಮ್ಮ ಕಲಘಟಗಿ ತಾಲೂಕಿನಲ್ಲೇ last year two thousand twenty ತ್ರೀನಲ್ಲಿ ಇಬ್ಬರು ಗ್ರಾಮ ಆಡಳಿತಾಧಿಕಾರಿಗಳು ತಿರ್ಕೊಂಡಿದ್ದಾರೆ ಸರ್.
ಇಲ್ಲೇ ನಿಮ್ಮ ಆಡಳಿತ ವರ್ಗ ವರ್ಗದಲ್ಲಿ ಯಾರಾದರೂ ಬ್ಲ್ಯಾಕ್ ಮೇಲ್ ಮಾಡಾಕತ್ತಾರ ನಿಮ್ಗೆ?
ಇಲ್ಲ ಸರ್, ಇಲ್ಲ ಸರ್.
ತಾಲೂಕಿನ ಗ್ರಾಮ ಆಡಳಿತ ಸಂಘದ ಈ ಒಂದು ಏನು ಮುಷ್ಕರ ನಾವು ರಾಜ್ಯಾದ್ಯಂತ ಇಟ್ಕೊಂಡಿವಿ ಇವತ್ತಿನ ದಿನ. ಇದರ ಉದ್ದೇಶ ನಮ್ಗೆ ಮೂಲಭೂತ ಸೌಕರ್ಯಗಳು. ಮೂಲಭೂತ ಸೌಕರ್ಯಗಳಂದ್ರೆ ನಮ್ಮ ಆನಂದವ್ರು ಹೇಳ್ದಂಗೆ ಒಂದು ಪೆನ್ನಿಂದ ಹಿಡ್ಕೊಂಡು ನಮಗೊಂದು ಏನೋ ಒಂದು ಯಾವುದೇ ಒಂದು ಸ್ಟೇಷ್ನರಿ ಆಗಲಿ, ಒಂದು ಟೇಬಲ್ ಆಗಲಿ, ಕುಂದ್ರಾಕ ಕುಂತು ಒಂದು ಕೆಲಸ ಮಾಡೋಂಥ ಗ್ರಾಮ ಮಟ್ಟದಾಗ ನಾವು ಗ್ರಾಮ ಮಟ್ಟದಾಗ ಒಂದು ಅಧಿಕಾರಿಗಳು ನಾವು. ನಮ್ಮಲ್ಲಿ ಹಲವು ಸಾರ್ವಜನಿಕರು ಹಲವು ಸಮಸ್ಯೆಗಳು ತೊಗೊಂಬರ್ತಾರ. ಆಮೇಲೆ ಸರ್ಕಾರದಿಂದ ಏನು ಬೆಳೆ ಹಾನಿ ಇರ್ಬೋದು, ಸರ್ಕ ರೈತರಿಗೆ ಏನು ನಾವು ಸೇವೆಗಳು ಏನದಾವು ಕೊಡ್ಬೇಕಲ್ಲ, ಅದ್ರ ಬಗ್ಗೆ ನಮ್ಗೆ ಯಾವ ಯಾವ ರೂಪದಾಗ ಕೊಡ್ಬೇಕನ್ನೋದಕ್ಕೆ ನಮ್ಗೆ ಯಾವುದೋ ಒಂದು ಇದು ಇಲ್ಲ. ಒಂದು ಲ್ಯಾಪ್ಟಾಪ್ ಆಗಲಿ, ಒಂದು ಮೊಬೈಲ್ ಆಗಲಿ, ಅದಕ್ಕೆ ಸಂಬಂಧಪಟ್ಟ ನೆಟ್ ನೆಟ್ ಇದು ಆಗಲಿ, ಆಮೇಲೆ ಕುಂದ್ರಾಕ ಒಂದು ಕುರ್ಚಿ, ಟೇಬಲ್, ಆಮೇಲೆ ಒಂದು ಕಚೇರಿ, ನಮ್ಮದೇ ಆದಂಥ ಒಂದು ಕಚೇರಿ ಇಲ್ಲ ಇದುವರೆಗೂ. ಯಾವ ಒಂದು ನಮ್ಮ ಕಲಘಟಗಿ ತಾಲೂಕಿನಾಗ ಹೇಳ್ಬೇಕಂದ್ರೆ ಎಲ್ಲೋ ಬೆರಳೆಣಿಕೆ ಅಷ್ಟು ಒಂದು ಅದು ಪಂಚಾಯತಿ ಒಳಗೆ ಒಂದು ರೂಮ್ ಮಾಡಿಕೊಟ್ಟಾರ ನಮ್ಗೆ. ಅದೊಂದು ಬಿಟ್ರೆ ನಾವು ಕುಂದ್ರಬೇಕಾದ್ರೆ ನಮ್ಮ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿ ಕಟ್ಟಡಕ್ಕೆ ಎಲ್ಲ ನಮ್ಮ ಇಲಾಖೆಯಿಂದನೇ ಕೊಡ್ತೇವೆ. ಆದ್ರೆ ಇಲ್ಲೇ ಕಂದಾಯ ಇಲಾಖೆ ಎಷ್ಟೋ ನಮ್ಮ ತಾಲೂಕು, ಬರೇ ಒಂದು ಕಲಘಟಗಿ ತಾಲೂಕಿಂದ ಹೇಳ್ಬೇಕಂದ್ರ ಇಲ್ಲಿ ಎಷ್ಟು ಮಂದಿ ನಾವು ನೌಕರದಾರ ಇದ್ದೇವೆ ಕಂದಾಯ ಇಲಾಖೆದವರು. ದರ್ವೊಬ್ರು ಹುಬ್ಳಿಯಿಂದ ಧಾರವಾಡದಿಂದ ಬರ್ತೇವೆ ಹೊರತು ಇಲ್ಲಿ ಇರಾಕ್ ಒಂದು ಕ್ವಾರ್ಟರ್ ಸತ ಇಲ್ಲ. ಆಮೇಲೆ ಹೇಳ್ಬೇಕಂದ್ರೆ ಬ್ಲಾಕ್ ಮೇಲಿಂಗ್ ಬ್ಲಾಕ್ ಮೇಲಿಂಗ್ ಅಂದ್ರೆ ಅವರು ದರ್ ಒಂದು ಒಂದು ಇಪ್ಪತ್ತು ಇಪ್ಪತ್ತೊಂದು ಆ್ಯಪ್ಗಳನ್ನ ನಮ್ಗೆ ಬಿಟ್ಟಾರ. ಬೆಳೆ ಸಮೀಕ್ಷೆ ಆ್ಯಪ್ ಇರ್ಬೋದು, ಆಮೇಲೆ ಜಾತಿ ಮತ್ತು ಆದಾಯ, ವಿವಿಧ ಆ್ಯಪ್ಗಳು. ಅದಕ್ಕೆ ಅವ್ರದ್ದೇ ಆದ ಒಬ್ಬೊಬ್ರು ಸಿಬ್ಬಂದಿ ಇರ್ತಾರ, ಅದಕ್ಕೊಂದು ನೋಡಲ್ ಆಫೀಸರ್ ಇರ್ತಾರ. ಅವ್ರು ಇಪ್ಪತ್ತೈದು ಮಂದಿ ಇರ್ತಾರ. ಅವ್ರು ಇಷ್ಟರು ಪ್ರೋಗ್ರೆಸ್ ಕೇಳೋದು ಒಬ್ರಿಗೆ, ಒಬ್ಬ ಗ್ರಾಮಾಡಳಿತಾಧಿಕಾರಿಗೆ ಕೇಳ್ತಾರ ಅವ್ರು. ಏನಾಯ್ತು ನನ್ನ ಪ್ರೋಗ್ರೆಸ್ ಏನಾಯ್ತು, ನಿನ್ ಪ್ರೋಗ್ರೆಸ್ ಏನಾಯ್ತು ಅಂತೇಳಿ. ನಮ್ಗೆ ರಾತ್ರಿ ನಮ್ಗೆ ಸರಿಯಾಗಿ ನಿದ್ದೆ ನಿದ್ದಿನೂ ನಿದ್ದೆ ಬರೋದು ದೂರ ಹೋಯ್ತು, ನಿದ್ದಿನೇ ಮಾಡಂಗಿಲ್ಲ. ಆಮೇಲೆ ರಜಾ ದಿನ, ರಜಾ ಅಂದ್ರೆ ನಮ್ಗೇನು ಗೊತ್ತೇ ಇಲ್ಲ. ಗ್ರಾಮಾಡಳಿತ ಏನು ಅದೇವು ನಾವು ಅದ ಗ್ರಾಮ ಆಡಳಿತ ಅಧಿಕಾರಿಗಳು ಈ I Sunday ಆಮೇಲೆ ಸೆಕೆಂಡ್ ಸ್ಯಾಟರ್ಡೆ ಹಬ್ಬ ಹರಿದಿನಗಳು ಅನ್ನೋದ ಮರ್ತು ಬಿಟ್ಟೇವು ನಾವು. ಯಾವಾಗ ನೋಡಿದ್ರು ಯಾರೋ ಒಬ್ರು ಸಾರ್ವಜನಿಕರು ಫೋನ್ ಮಾಡಿದ್ರು ಅಂದ್ರೆ ಎಲ್ಲದಿರಿ ಸರ್ ಅಂದ್ರೆ ಆಫೀಸ್ನ್ಯಾಗ, ಮನೆಯವ್ರು ಫೋನ್ ಮಾಡಿದ್ರೆ ಎಲ್ಲದಿರಿ ಅಂದ್ರೆ ಆಫೀಸ್ನ್ಯಾಗ. ನಮ್ದು ಪೂರಾ ನಮ್ದು ಜೀವನಾನೇ ಇಲಾಖೆಗೆ ಮುಡಿಪು ಮಾಡಿ ಇಟ್ಟೇವಿ. ಅದಕ್ಕೆ ಆ ಇಲಾಖೆಗೆ ಆ ನಮ್ಮ ಏನು ಮುಡುಪು ಮಾಡಿ ಇಟ್ಟು ನಾವು ಈ ಸೇವೆ ಮಾಡಾಕತ್ತೇವಿ, ಇದನ್ನ ಇದಕ್ಕೆ ಮೂಲಭೂತ ಸೌಕರ್ಯ ಒದಗಿಸ್ಕೊಡ್ಬೇಕಂತೇಳಿ ನಾನು ಎಲ್ಲ ಸರ್ಕಾರನ ಒತ್ತಾಯಿಸ್ತೇನೆ.
ಈಗ ನೀವು ತಾಲೂಕು ಮಟ್ಟದ ಅಧ್ಯಕ್ಷರದಿರಿ, ಈಗ ನಿಮ್ಮ ಸಿಬ್ಬಂದಿ ವರ್ಗ ಎಷ್ಟೈತ್ರಿ?
ಹಾಂ, ನಮ್ಮ ಸಿಬ್ಬಂದಿ ವರ್ಗ ನಾವು ಗ್ರಾಮ ಆಡಳಿತಗಳು ಮೂವತ್ತು ಮಂದಿ ಆಗ್ತೇವೆ ಸರ್. ಮೂವತ್ತು ಮಂದಿ ಒಳಗೆ ಇಪ್ಪತ್ನಾಲ್ಕು ಮಂದಿ ನಾವು ಇಲ್ಲಿ ವರ್ಕ್ನ್ಯಾಗ ಅದೇವಿ. ಉಳ್ಕಿದ್ರು ಡೆಪ್ಟೇಷನ್ ಮತ್ತು ರಜೆ ದಿನದಾಗ ಅದಾರ.
ಖಾಲಿ ಪೋಸ್ಟ್ ಖಾಲಿ.
ಎಲ್ಲರೂ ನಾವು ಈಗ ತಾಲೂಕ್ನ್ಯಾಗ ವರ್ಕ್ ಮಾಡಾಕತ್ತೀವಿ.
ಈಗ ನಿಮ್ಮ ಮೂಲಭೂತ ಸೌಕರ್ಯ ಬೇಕನ್ನೋದ ಸಚಿವರಿಗೆ ಮತ್ತು ರಾಜ್ಯ ಮಟ್ಟದೊಳಗೆ ಏನಾದರೂ ಮನವಿ ಕೊಟ್ಟಿದ್ರಾ ಮೊದ್ಲೇಕ?
ರಾಜ್ಯ ಮಟ್ಟದಲ್ಲಿ ನಮ್ಮ ಜಿಲ್ಲಾ ರಾಜ್ಯಾಧ್ಯಕ್ಷರು ಮತ್ತು ಎಲ್ಲ ತ ಎಲ್ಲ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ಆಮೇಲೆ ಎಲ್ಲ ತಾಲೂಕು ಮಟ್ಟದ ತಾಲೂಕು ಅಧ್ಯಕ್ಷರು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನ ಕ್ರೋಢೀಕರಣ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು ಅದನ್ನ ಆ ಇವ್ರಿಗೆ ನಮ್ಮ ಸ ಕಂದಾಯ ಸಚಿವರಿಗೆ ಮತ್ತು ಸರ್ಕಾರದ ಮಟ್ಟದಲ್ಲಿ ಚರ್ಚೆನೂ ಆಗಿದ್ದಾವೆ ಇದ್ರ ಬಗ್ಗೆ. ಅವರು ಚರ್ಚೆ ಆದಾಗ ಚರ್ಚೆಗಳು ವಿಫಲ ಆದಲ್ಲಿ ಈ ಮುಷ್ಕರಕ್ಕೆ ನಾವು ಮುಂದುವರೆದಿದ್ದೇವೆ.
ಈ ಮುಷ್ಕರವನ್ನ ಕಂಟಿನ್ಯೂ ಇಡ್ತೀರೋ ಏನು?
ಇದು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ನಾವು ಇದನ್ನ ಕಂಟಿನ್ಯೂ ಇಡ್ಬೇಕಂತೇಳಿ ನಮ್ಮ ರಾಜ್ಯಾಧ್ಯಕ್ಷರಿಂದ ನಮ್ಗೆ ನಿರ್ದೇಶನ ಬಂದೈತೆ. ಆ ಅವರಿಂದ ಮತ್ತೆ ಮುಂದಿನ ಏನೋ ಒಂದು ನಿರ್ದೇಶನ ಬರೋವರೆಗೂ ನಾವು ಈ ಮುಷ್ಕರವನ್ನು ಮುಂದುವರಿಸ್ತೇವೆ ಸರ್.
ತಮ್ಮ ಹೆಸರು ರೀ?
ನನ್ನ ಹೆಸರು ಯೋಗೇಂದ್ರ ಕುಮಾರ್ ಅಂತ ಹೇಳಿ ಸರ್, ಎಸ್ ಎಂ. ಇವತ್ತ ಈ ಮುಷ್ಕರ ನಾವು ಇಲ್ಲ ತಾಲೂಕು ಮಟ್ಟದಲ್ಲಿ ಇಟ್ಕೊಂಡೇವೆ ಸರ್. ನಾಳೆ ಇಪ್ಪತ್ತೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಿಲ್ಲಾ ಮಟ್ಟದಾಗ ನಾವು ಎಲ್ಲರೂ ಹೋಗಿ ಇದನ್ನ ಮುಷ್ಕರವನ್ನು ಕಂಟಿನ್ಯೂ ಮಾಡ್ತೇವೆ ಸರ್.